ಹಾಯ್ ಫ್ರೆಂಡ್ಸ್, ನೋಡಿ ಇದು ಮನೆಯಲ್ಲೇ ನಾವು Halwa ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, Halwa ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ.
ತುಂಬ
ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್.
ಹೇಗಿದೆ? ಸೇಮ್ ಹೋಟೆಲಿಂದ ಸಖತ್ತಾಗಿದೆ. ಹೆಲ್ದಿಯಾಗಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಇವಾಗ ಈಸಿಯಾಗಿ.
ಯಾವ ಬೇಕ್ರಿಗಳಿಗೂ ಏನೂ ಕಡಿಮೆ ಇಲ್ಲ, ಹೋಟೆಲ್ಗಳಿಗೂ ಕಡಿಮೆ ಇಲ್ಲ.
ಇಷ್ಟು ಈಸಿಯಾಗಿ ಮಾಡೋದು ಅಂತ,
ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಮಾಡಿ.
ಟೇಸ್ಟಿಯಾಗಿ ಹೆಲ್ದಿಯಾಗಿ ಸಖತ್ತಾಗಿದೆ. ಇದನ್ನ ಹೇಗೆ ಮಾಡೋದಂತ ಒಂದ್ಸಲ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿ ಫುಲ್ ವಿಡಿಯೋ. ಫ್ರೆಂಡ್ಸ್, ನಮ್ಮ All in 1 ಅಡ್ಡ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು Halwa ಮಾಡ್ತಾಯಿದ್ದೀವಿ.
ಕಾರ್ನ್ಫ್ಲವರ್ ಹಿಟ್ಟಲ್ಲಿ
ತುಂಬ ಈಸಿಯಾಗಿರೋವಂಥ ಇದು. ಕಾರ್ನ್ಫ್ಲೋರ್ನ ಒಂದು ಬೌಲಷ್ಟು ತೊಗೊತಾ ಇದ್ದೀವಿ. ಒಂದು ಬೌಲಷ್ಟು
ಅದೇ ಒಂದು ಬೌಲ್ ಕಾರ್ನ್ಫ್ಲವರ್ ಹಿಟ್ಟಿಗೆ 2 ಕಪ್ನಷ್ಟು ವಾಟರ್ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಅಳತೆ ಪ್ರಕಾರನೇ ಮಾಡ್ಕೋಣ, ಇಲ್ಲಾಂದರೆ Halwa ತೆಳು ಆದರೂ ಕಷ್ಟ, ಮತ್ತು ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ.
ಓಕೆ
ಒಂದು ಬೌಲಿಗೆ 2 ಬೌಲಷ್ಟು ನೀರು ಹಾಕ್ಕೊಂಡು ನೀಟಾಗಿ ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ
ಓಕೆ ಇವಾಗ ಗಂಟಿಲ್ಲದೆ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿ
ನೀಟಾಗಿ ಮಿಕ್ಸ್ ಮಾಡೋಣ. ಗಂಟು ಒಂದು ಗಂಟು ಇರಬಾರ್ದು, ಹಂಗೆ ನೀಟಾಗಿ ಮಿಕ್ಸ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಒಂದು ಗಂಟು ಇಲ್ಲದೆ ಇರೋ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು ವಾಟರಲ್ಲಿ ಹಿಟ್ಟನ್ನ. ಈ ಕ್ವಾಂಟಿಟಿಲಿ ಇರಬೇಕು ಫ್ರೆಂಡ್ಸ್. ಇವಾಗ ಬನ್ನಿ ನೆಕ್ಸ್ಟು ಸಕ್ಕರೆ ತೊಗೊಳ್ಳೋಣ.
ವಾವ್, ಎಷ್ಟು ನೀಟಾಗಿ
ಒಂದು ಬೌಲ್ ಕಾರ್ನ್ಫ್ಲವರ್ ಹಿಟ್ಟಿಗೆ 2 ಬೌಲ್ನಷ್ಟು ಸಕ್ಕರೆ ತೊಗೊಳ್ಳೋಣ ಫ್ರೆಂಡ್ಸ್.
ಓಕೆ
ಓಕೆ, ಇವಾಗ ಗ್ಯಾಸ್ ಲಿಡ್ನ ಆನ್ ಮಾಡಿಬಿಟ್ಟು
ಒಂದು ಪ್ಯಾನ್ ಇಟ್ಟಿದ್ದೀವಿ. ಇವಾಗ ಪ್ಯಾನಿಗೆ 2 ಬೌಲಷ್ಟು ಸಕ್ಕರೆ ಹಾಕೋಣ.
ಅದಕ್ಕೆ ಸಕ್ಕರೆ ಹಾಕ್ತಿದ್ದೀವಿ.
ನೀಟಾಗಿ ಅಳತೆ ಪ್ರಕಾರ 2 ಬೌಲಷ್ಟೇ ಹಾಕೋಣ. ನೋಡಿ, 2 ಬೌಲಷ್ಟು ಸಕ್ಕರೆ ಹಾಕೊಂಡ್ವಿ. ನೆಕ್ಸ್ಟು ಇದಕ್ಕೆ
ಬೌಲ್ನಷ್ಟು ವಾಟರ್ ಹಾಕ್ಕೋಬೇಕು.
1 ಬೌಲಷ್ಟು ನೀರು ಹಾಕೋಣ. 2 ಬೌಲ್ ಸಕ್ಕರೆಗೆ 1 ಬೌಲು ನೀರು ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಕರಗಲಿ ಅಷ್ಟೇ ಸಕ್ಕರೆ, ಅದು ಪಾಕ ಬರೋದೇನು ಬೇಡ, ಜಸ್ಟ್ ಕರಗಿದ್ರೆ ಸಾಕು. ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಇದೆ. ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರೋಣ ಸಕ್ಕರೆ ಕರಗೋ ತನಕ. ನೋಡಿ, ಇವಾಗ ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ, ಸಾಕು.
ಮತ್ತೆ ಪಾಕ ಬರೋ ಲೆವೆಲ್ಲಿಗೇನು ಇದನ್ನ ಬೇಯಿಸ್ಕೊಳ್ಳೋದು ಬೇಡ ಅಷ್ಟೇ.
2 ನಿಮಿಷ ಸಾಕು, 2 ನಿಮಿಷಕ್ಕೆ ರೆಡಿ ಆಗುತ್ತೆ.
ಅದಕ್ಕೆ ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲೇ ಇಡಬೇಕು.
ನಾವು
ಈ ಕಾರ್ನ್ಫ್ಲವರ್ ಹಿಟ್ಟನ್ನ ಹಾಕ್ಕೊಳ್ಳೋಣ. ಈ ಸಕ್ಕರೆ
ಕಲಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊತ ಮಿಕ್ಸ್ ಮಾಡೋಣ. ಗಂಟಾಗಿದೆಯಾ? ಇಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ,
ಈ ರೀತಿ ನೀಟಾಗಿ ಅದ್ರೊಳಗಡೆ ಹಾಕಿ ತಿರುಗಿಸ್ತಾನೆ ಇರಬೇಕು, ಇದು ಕೈ ಬಿಡೋ ಹಾಗಿಲ್ಲ, ಗಂಟಾಗ್ಬಿಡುತ್ತೆ ಬೇಗನೆ.
ಕೈ ಬಿಟ್ಟರೆ ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನ ಮಾಡಬೇಕು.
ತುಂಬ ಫಾಸ್ಟಾಗಿ ಆಗುತ್ತೆ, ಬೇಗನೆ ಆಗುತ್ತೆ. ಟೇಸ್ಟ್ ನೋಡ್ಕೊಳ್ಳಿ, ನಿಮಗೆ ಶುಗರ್ ಮತ್ತೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ.
ನಾವು 1 ಕಪ್ ಕಾರ್ನ್ಫ್ಲವರ್ ಹಿಟ್ಟಿಗೆ 2 ಕಪ್ ಸಕ್ಕರೆ.
ನಾವು ಕರೆಕ್ಟ್ ಕ್ವಾಂಟಿಟಿಲಿ ತೊಗೊಂಡಿದ್ದೀವಿ, ಹಂಗಾಗಿ ಟೇಸ್ಟ್ ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಬೇಕು ಅಂದರೆ ಇನ್ನೂ ಶುಗರು ಹಾಕ್ಕೊಳ್ಳಿ. ಈ ರೀತಿ ತಿರುಗಿಸ್ತಾನೇ ಇರಬೇಕದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸಾಗಿ ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಗಂಟಾಗಲ್ಲ, ಗಂಟಾಗಿಲ್ಲ, ನೀಟಾಗಿ ಬಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡೋಣ.
ನೋಡಿ, ಒಳ್ಳೆ ಬೆಣ್ಣೆ ಥರ ಬಂದಿದೆ ರೀ.
ಚೆನ್ನಾಗಿ ಬಂದಿದೆ ನೀಟಾಗಿ.
ಇದಕ್ಕೊಂದು ಸ್ವಲ್ಪ ಅರ್ಧ ಕಪ್ನಷ್ಟು, 1 ಕಪ್ಗೆ ಅರ್ಧ ಕಪ್ನಷ್ಟು ತುಪ್ಪ ಹಾಕ್ಕೋಬೇಕು.
ಯಾಕೆಂದರೆ ಇದಕ್ಕೆ ತುಪ್ಪನೇ ಮೇಯ್ನು. ತುಪ್ಪ ಹಾಕೋಣ ಇವಾಗ.
ಆಯಿಲ್ ಹಾಕ್ಕೊಳ್ಳೋರು ಆಯಿಲ್ ಹಾಕ್ಕೊತಾರೆ, ಬಟ್ ತುಪ್ಪ ಹಾಕ್ಕೊಂಡ್ರೆ ಫ್ಲೇವರ್.
ಬಟ್ ತುಪ್ಪ ಹಾಕಿದ್ರೇ ತುಂಬ ಟೇಸ್ಟ್, ಭಾರಿ ಟೇಸ್ಟ್ ಇರುತ್ತೆ ತುಪ್ಪ ಹಾಕ್ಕೊಂಡ್ರೆ.
ಹೌದು.
ಹಾಕೋಣ ತುಪ್ಪ.
ಓಕೆ. ಅಂದಾಜು ಹಾಕ್ಲಾ?
ಹಾಂ, ಹಾಕಿ ಒಂದು ಸ್ಪೂನ್. ಹಾಂ, ಸಾಕು ಸಾಕು.
ಇಲ್ಲ, ಅದು ಅರ್ಧ ಕಪ್ನಷ್ಟು ಆಗ್ಬೇಕಲ್ವಾ? ಅರ್ಧ ಕಪ್ನಷ್ಟು ಆಗಿರೋದು.
ಸಾಕು ಬಿಡಿ, ಜಾಸ್ತಿ ಆಗುತ್ತೆ ತುಪ್ಪ. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಕಾಣಿಸ್ತದೆ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಆಹಾ, ಸಕ್ಕ ಸ್ಮೂತಾಗಿ ಬಂದಿದೆ. ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ.
ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ.
ಸುಮ್ಮನೆ ಬೇಕ್ರಿನಲ್ಲಿ ಹೊರಗಡೆ ಎಲ್ಲ ತಿನ್ನೋದಕ್ಕಿಂತ ಎಷ್ಟು ಈಸಿ ಅಲ್ಲ.
ತುಂಬ ಈಸಿ, ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ ಈ ಸ್ವೀಟ್.
ಮಾಡಿದ್ದು ಕೂಡ ಗೊತ್ತಾಗಲಿಲ್ಲ ಇದು ಸ್ವೀಟ್ ಮಾಡಿದ್ದು.
ಹಾಂ ಹೌದು, ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರೆ ಅಂದರೆ ಆ ಹೋಳಿಗೆ ಒಬ್ಬಟ್ಟು ಮಾಡೋದ್ಕಿಂತ ಇದು ಈಸಿ, ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ.
ಬೆಸ್ಟ್. ನೀಟಾಗಿ ಮಿಕ್ಸ್ ಮಾಡಬೇಕಿತ್ತು ತುಪ್ಪ ಎಲ್ಲ.
ಮಾಡೋಕ್ಕೂ ಬೇಜಾರಾಗಲ್ಲ, ತಿನ್ನೋಕ್ಕೂ ಬೇಜಾರಾಗಲ್ಲ.
ತುಂಬಾ ಈಸಿ.
ತಿನ್ನೋಕ್ಕೂ ಕಷ್ಟ ಇಲ್ಲ ರೀ, ಸ್ಮೂತಾಗಿದೆ. ತಿನ್ನೋಕ್ಕೂ ಬೇಜಾರಾಗಲ್ಲ, ಮಾಡೋಕ್ಕೂ ಬೇಜಾರಾಗಲ್ಲ, ಆ ಥರ ಇದೆ ಇದು.
ಬೇಕಾದರೆ ನೀವು ಟೇಸ್ಟ್ ನೋಡ್ಕೊಳ್ಳಿ, ಸ್ವೀಟ್ ಬೇಕಂದರೆ ಹಾಕ್ಕೊಳ್ಳಿ.
ಜಾಸ್ತಿ ಸ್ವೀಟ್ ಬೇಕನ್ನೋರು ಇನ್ನೊಂದು ಅರ್ಧ ಕಪ್ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕನ್ನೋರು ಒಂದು ಕಾರ್ನ್ಫ್ಲವರ್ ಹಿಟ್ಟಿಗೆ 2 ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿ ಕಾಣಿಸ್ತಿದೆ ನಂದಿನಿ ಮಾತ್ರ.
ನೋಡಿ, ಇದು ತುಪ್ಪ ಒಳ್ಳೆ ಕ್ವಾಂಟಿಟಿಲಿ ಬಂದಾಗ ತುಪ್ಪ ಈ ಥರ.
ನೋಡಿ, ತಳ ಎಲ್ಲ ನೀಟಾಗಿ ಬಿಡ್ಕೊಂಡಿದೆ, ತಳ ಅಂಟುತ್ತಿಲ್ಲ. ಈ ಥರ ತಳ ನೀಟಾಗಿ ಬಿಡಬೇಕು. ಹಾಂ, ಚೆನ್ನಾಗಿದೆ.
ಇದಕ್ಕೆ ಒಂದು ಸ್ವಲ್ಪ ಕೇಸರಿ ಹಾಕೋಣ.
ಇದಕ್ಕೆ ಏನಿಲ್ಲ, ಕೇಸರಿ ಬಾತಿಗೆಲ್ಲ ಹಾಕ್ತೀವಲ್ಲ ಫುಡ್ ಕಲರು, ಅದು ಸ್ವಲ್ಪ ಅಷ್ಟೇ,
ಇಷ್ಟ
ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡಿದ್ದೀವಿ. ಬೇಕಂದರೆ ನಿಮಗೆ ಫುಡ್ ಕಲರ್ ಎಲ್ಲ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ನಾವು ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ಹಾಕ್ಕೊತಿದ್ದೀವಿ, ಬೇಕ್ರಿ ಸ್ಟೈಲಲ್ಲೇ ನೀಟಾಗಿ ಕಾಣಿಸ್ಲಿ ಅಂಥೇಳಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ.
ಥರ ಕಲರ್ ಹಾಕ್ಬಿಟ್ಟು
ತಳ ಎಲ್ಲ ನೀಟಾಗಿ ಬಿಡ್ಕೊಂಡಿದೆ, ಒಂಚೂರು ಅಂಟುತ್ತಿಲ್ಲ ತಳ, ನೀಟಾಗಿ ಬೇಯಬೇಕದು. ಬಿಸಿ ಬಿಸಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಇವಾಗ
ಕಲರ್ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ.
ಇದಕ್ಕೆ ಗೋಡಂಬಿ ಕಟ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಎಲ್ಲ ಕಲರ್ ಆಗಿ ಹಾಕಿ ಮಿಕ್ಸ್ ಮಾಡಿದ್ದೀವಿ. ಇವಾಗ ಸ್ವೀಟ್ ರೆಡಿ. ಬನ್ನಿ ಇದನ್ನ ಒಂದು ತಟ್ಟೆಗೆ ಶಿಫ್ಟ್ ಮಾಡೋಣ.
ಶಿಫ್ಟ್ ಮಾಡೋಣ.
ಆ ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ ಬನ್ನಿ.
ಓಕೆ,
ನೋಡಿ ಫ್ರೆಂಡ್ಸ್, ಈ ತಟ್ಟೆಗೆ ಒಂದು ಸ್ವಲ್ಪ
ತುಪ್ಪ ಹಾಕೋಣ,
ಹಾಕ್ಕೊಂಡ್ಬಿಟ್ಟು ತಟ್ಟೆಗೆ ಈ ತುಪ್ಪನ ಸವರೋಣ ಈ ಥರ.
ಏಕೆಂದರೆ ಅದು ಅಂಟಬಾರ್ದು ತಟ್ಟೆಗೆ ಅಂಥೇಳಿ. ಅಂಟಲ್ಲ, ಅದು ತುಪ್ಪ ಹಚ್ಚೋದ್ರಿಂದ ಇನ್ನೂ ನೀಟಾಗಿ ಬರುತ್ತೆ ಅಂತ.
ಅದು ಪೀಸು ಸರಿಯಾಗಿ ನಮಗೆ ಬರಬೇಕಲ್ವ, ಅದಕ್ಕೋಸ್ಕರ. ಇವಾಗ ಬನ್ನಿ ಫ್ರೆಂಡ್ಸ್, ಈ ತಟ್ಟೆಗೆ ಆ ಸ್ವೀಟ್ನ ಹಾಕ್ಬಿಟ್ಟು ಶಿಫ್ಟ್ ಮಾಡೋಣ.
ಹಲ್ವಾನ ಶಿಫ್ಟ್ ಮಾಡೋಣ ಇವಾಗ ಇದಕ್ಕೆ. ಬನ್ನಿ, ಇವಾಗ halwa ರೆಡಿ ಇದೆ ನೋಡಿ. ಇವಾಗ ಇದಕ್ಕೆ ತಟ್ಟೆಗೆ ಹಾಕೋಣ. ಸುಮಾರು ಒಂದು ಎಷ್ಟು ಪೀಸಸ್ ಆಗುತ್ತೆ ನಂದಿನಿ?
ಒಂದು 20 ಪೀಸ್ 30 ಪೀಸ್ ಆಗ್ತವೆ.
20-25 ಪೀಸಸ್ ಆಗುತ್ತೆ. ಸಿಕ್ಕಾಪಟ್ಟೆ ಈಸಿ, ಖರ್ಚು ಇಲ್ಲ ಜಾಸ್ತಿ,
ಜಾಸ್ತಿ ಖರ್ಚು ಇಲ್ಲ, ಕ್ವಿಕ್ ಆ್ಯಂಡ್ ಫಾಸ್ಟಾಗೂ ಆಗುತ್ತೆ ಇದು.
ಆರಾಮ್ಸೆ ಮಾಡ್ಬೋದು.
ಆಮೇಲೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗೂ ಇದೆ, ಹೆಲ್ದಿಯಾಗೂ ಇದೆ.
ಕಾರ್ನ್ಫ್ಲೋರ್ ಆರೋಗ್ಯಕ್ಕೆ ಒಳ್ಳೆಯದು. ನಾವೇನು ನಿಮ್ಗೇನಾದರೂ ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡಿ, ಹಾಗೆ ವೈಟ್ ಕಲರ್ ಇನ್ನೂ ಸಖತ್ ಚೆನ್ನಾಗಿ ಬರುತ್ತೆ. ನಾವು ವೀಡಿಯೋಗೆ ಕಲರ್ಫುಲ್ಲಾಗಿ ಚೆನ್ನಾಗಿರಲಿ ಅಂತೇಳಿ ಮಾಡಿದ್ದೀವಿ ಅಷ್ಟೇ. ಬೇಡ ಅಂದರೆ ಸ್ಕಿಪ್ ಮಾಡಿ. ಬಿಸಿ ಇದ್ದಾಗಲೇ ಇದು ತಟ್ಟೆಗೆಲ್ಲ ನೀಟಾಗಿ ಹಾಕ್ಕೊಂಡು ಸಮವಾಗಿ ತಟ್ಟೋಣ. ನೋಡಿ, ಇವಾಗ ತಟ್ಟೆಗೆಲ್ಲ ಹಾಕ್ಕೊಂಡು ಇದನ್ನು ಸಮವಾಗಿ ಈ ಥರ ನೀಟಾಗಿ ತಟ್ಟೆ ತುಂಬ ಸಖತ್ ಸ್ಮೂತಾಗಿ ಬಂದಿದೆ ಮಾತ್ರ.
ಹ್ಞೂ
ಸಮಬಲ್ಲಿ ನೀಟಾಗಿ. ಇದು ಎಷ್ಟು ಒಂದು 10 ಮಿನಿಟ್ಸಲ್ಲಿ ರೆಡಿ ಆಗಿಬಿಡ್ತು, ಬೇಗನೆ ರೆಡಿ ಆಗುತ್ತೆ.
ಕ್ವಿಕ್ ಆ್ಯಂಡ್ ಫಾಸ್ಟ್ 10 ಮಿನಿಟ್ಸ್ ಸಾಕು ಈ ಸ್ವೀಟ್ ಮಾಡೋಕ್ಕೆ.
ಅಬ್ಬಬ್ಬ, ಬೇಕ್ರಿ ಫುಡ್ಗಿಂತನೂ ಸಖತ್ತಾಗಿದೆ.
ಬೇಕ್ರಿ ಥರನೇ ಟೇಸ್ಟ್ ಬಂದಿದೆ, ಬೇಕ್ರಿಗಿಂತನೂ ಇನ್ನೂ ತುಂಬ ಚೆನ್ನಾಗಿದೆ.
ಯಾರಿಗಾದರೂ ಕೊಟ್ಟರೆ ಇದು ಮನೇಲಿ ಮಾಡಿರೋದ ಬೇಕ್ರಿ ಮಾಡಿರೋದ ಕನ್ಫ್ಯೂಸ್ ಆಗಬೇಕು.
ಬೇಕ್ರಿ ಆ ಥರ ಬಂದಿದೆ.
ಓಕೆ, ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡೋಣ. ಒಂದು 2 ಮಿನಿಟ್ಸ್ ಸಾಕು, 2 ಮಿನಿಟ್ಸ್ ಆರಕ್ಕೆ ಬಿಡೋಣ ಇದನ್ನು.
ಇದ್ರ ಮೇಲೆ ಹಾಗೆ ಗೋಡಂಬಿನ ಕಟ್ ಮಾಡಿರೋ ಅಂಥದ್ದನ್ನು ಹಾಕ್ಕೊಂಡು ಬಿಡೋಣ.
ಓಕೆ ಓಕೆ, ಹಾಂ, ಗೋಡಂಬಿ ಮತ್ತು ನಿಮ್ಗೆ ಏನಾದರೂ ಡ್ರೈ ಫ್ರೂಟ್ಸ್ ಏನಾದರೂ ಬೇಕಂದರೆ ಅದನ್ನು ಕೂಡ ಹಾಕ್ಕೊಳ್ಳಿ.
ನಿಮಗೆ ಬೇಕಾದರೆ ದ್ರಾಕ್ಷಿ ಅಥವಾ ಖರ್ಜೂರ ಏನು ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ಫ್ರೈ ಮಾಡಾದರೂ ಹಾಕ್ಕೊಳ್ಳಿ ಅಥವಾ ಹಸಿದು ಹಾಕ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಒಂದು 1-2-3 ಮಿನಿಟ್ಸ್ ಇದನ್ನು ಆರೋದಕ್ಕೆ ಬಿಡೋಣ, ತುಂಬ ಬಿಸಿ ಇದೆ.
ಬಾದಾಮಿ ಹಾಕಮ್ಮ. ನೋಡಿ, ಇವಾಗ halwa ರೆಡಿ ಆಗಿದೆ. ಇದು ನೀಟಾಗಿ.
ನೀಟಾಗಿ ಗಟ್ಟಿಯಾಗಿದೆ, ಒಂದು ಸಮವಾಗಿ ಕಟ್ ಮಾಡೋಣ. ತುಂಬ ಈಸಿಯಾಗಿ ನೀಟಾಗಿ ಬರ್ತಾಯಿದೆ. ಚಾಕುಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡಿರೋದ್ರಿಂದ ಅಂಟುತ್ತಿಲ್ಲ ಅಲ್ಲ.
ಹಾಂ ಹೌದು ಫ್ರೆಂಡ್ಸ್.
ನಿಧಾನಕ್ಕೆ ಕಟ್ ಮಾಡೋಣ. ಸುಮಾರು ಒಂದು 15 ಪೀಸಸ್ ಆಗಿದೆ.
ಆಗಿದೆ.
ತುಂಬ ಬೇಗನೆ ಗಟ್ಟಿ ಕೂಡ ಆಯ್ತಿದು, ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸ್ ಒಳಗಡೆನೆ ರೆಡಿ ಆಯಿತು.
ಹೌದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿ ಬಂದಿದೆ.
ವಾವ್, ಕೆಳಗೆ ತುಂಬ ಚೆನ್ನಾಗಿ ಬಂದಿದಲ್ಲ.
ಯಾ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ
ಹಾಂ, ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮಾತ್ರ. ಟೇಸ್ಟು ಅಷ್ಟೇ ಸಖತ್ತಾಗಿದೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್.
ಇಲ್ಲ, ಒಂದು 20 ಪೀಸಸ್ ಆದರೂ ಆಗಿದೆ ಅಲ್ವಾ?
ಹೌದು ಫ್ರೆಂಡ್ಸ್.
ಹಾಂ, ನೋಡಿ ಈ ರೀತಿ ನೀಟಾಗಿ ರೆಡಿಯಾಗಿದೆ. ಇದು ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ವೀಟು ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಟ್ರೈ ಮಾಡಿ. ಸಖತ್ತಾಗಿರುತ್ತೆ, ಹೋಟೆಲ್ಗಿಂತನೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಇದನ್ನು ಅಟ್ಲೀಸ್ಟ್ ಒಂದು 10 ಡೇಸ್ ಆದರೂ ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. Thank you, thank you.